ಇನ್ನು ನೀವು ಯುಕೆ ಫಾಸ್ಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ. ಅನಂತಪುರ ಗ್ರಾಮದಲ್ಲಿ ಬಿಜೆಪಿ ಮುಖಂಡನಿಂದ ಮುಸ್ಲಿಂ ದಂಪತಿಗಳ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಿದೆ. ಲೋಕಸಭಾ ಚುನಾವಣೆ ಮತದಾನ ಮಾಡುವ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಹಲ್ಲೆ ನಡೆಸಿದ್ದಾರೆ ಎನ್ನಲಾಗುತ್ತಿದೆ. ಮುಸ್ಲಿಂ ದಂಪತಿಗಳ ಮೇಲೆ ಬಿಜೆಪಿ ಮುಖಂಡ ಬಾಬಾ ಸಾಹೇಬ್ ದೊಡ್ಡಿರಾಮ ಶಿಂದೆ ಅವರು ಮಾರಣಾಂತಿಕ ಹಲ್ಲೆ ಆರೋಪ ಈಗ ಬೆಳಕಿಗೆ ಬಂದಿದೆ. ಚುನಾವಣಾ ಮತಗಟ್ಟೆಯಿಂದ ಎಳೆದು ತಂದು ತನ್ನ ಸ್ವಂತ ಹಾಲಿನ ಡೇರಿಯಲ್ಲಿ ಮುಂದೆ ಹಲ್ಲೆ ಮಾಡಲಾಗಿದೆ. ಮಹಮ್ಮದ್ ದಾವಲ್ ವಜ್ರವಾಡೆ ಹಲ್ಲೆಗೆ ಒಳಗಾದ ವ್ಯಕ್ತಿ. ಪತಿಯನ್ನ ಹೊಡಿಬೇಡಿ ಅಂತ ಮಧ್ಯದಲ್ಲಿ ಹೋದ ಪತ್ನಿ ರಮಿಜಾ ಮೊಹಮ್ಮದ್ ವಜ್ರವಾಡೆ ಇವರ ಮೇಲೂ ಕೂಡ ಬಿಜೆಪಿ ಮುಖಂಡ ದಾದಾ ಸಾಹೇಬ್ ಶಿಂದೆ ಅವರು ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೆ ಒಳಗಾದ ಮಹಮ್ಮದ್ ವಜ್ರವಾಡೆ ಅಥಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಸಂಬಂಧ ಬಾಬಾ ಸಾಹೇಬ್ ದೊಡ್ಡಿರಾಮ್ ಶಿಂದೆ ಹಾಗೂ ಇತರ ಸಹಚರ ಎಂಟು ಜನರ ವಿರುದ್ಧ ಹಲ್ಲೆ ಆರೋಪದಡಿ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಧೋಂಡಿಬಾ ಶಿಂದೆ ಇವ್ರು ಲೀಡರ್, ಇವ್ರು B J P leader, B J P leader ರೀ. ಎಲ್ಲರೂ ತಮ್ಮ ಸಮಾಜದ ಮಂದಿ ಗ್ಯಾಂಗ್ ವಾರ್ ಮಾಡ್ಯಾರ. ಮೊಹಮ್ಮದ್ ದಾವಲ್ ವಜ್ರವಾಡ್.
ಅವ್ರದ್ದು ರೀ?
ಹಾಂ, ನಂದು ಶಬ್ಬೀರ್ ದಾವಲ್ ವಜ್ರವಾಡ್.
ನಿಮ್ಮದು?
ಇವಾಗ ಹೂಟಿಂಗ್ ಹಾಕ್ಲಾಕ ಹೂಟಿಂಗ್ ಹಾಕೋತ್ನಾಗ ಮತ್ತೊಂದು ಮನುಷ್ಯ ತಂದ್ರು. ನಾ ಅವಾಗ ನೀ ಅವ್ ಕಣ್ಣು ಕಾಣಿಸ್ತಾವ, ನೀ ಯಾಕೆ ಹೋಗ್ತೀಯ ತಂದು, ಏ ನಿನ್ನ ದಾದಾಗಿರಿ ಐತೆ ಅಂತ ಒಳಗಿನ ಜಕ್ಕೊಂಡ್ ಬಂದು ಜಕ್ಕೊಂಡ್ ಬಂದು ಕಿಸಿಂದ ಅಲ್ಲಿ ಹೊರಗೆ ತಂದ್ರಿ. ಡೇರೆದಾಗ ಹೋಗಿ ಒಂದು ಇವ ಹತ್ತು ಹದಿನೈದು ಮಂದಿ ಇದ್ರು. ಅವ್ರ ಮಂದಿ ಕೂಡ್ಸಿ ಎಲ್ಲ ಕೂಡ್ಸಿ ಜಾಡ್ ಜಾಡ್ಸಿ ಒದ್ದು ಕಿಸಿಂದ ಬಡ್ದು ಕಿಸಿಂದ ನಾನು ಡಬ್ ಕೆಡೆ ಅಂತ ಡೇರೆದಾಗ ರೀ. ಅವ್ನು ದಾದಾ ಶಿಂದೆ ಡೇರೆದಾಗ ಅವ್ರು ಅವ್ರು ಬಿ ಜೆ ಪಿದವ್ರು. ಕನ್ನಡ ಸರ ನಾವು ಓಟ್ ಹಾಕ್ಲಾಕ ಹೋಗಿದ್ವಿ ಸರ್, ಗಂಡ ಹೆಂಡತಿ. ಅಲ್ಲಿ ಹೋಗಿ ತೆರಿ ಎಲ್ಲ ಕೂಡ್ಸಿ ನಾನು ಗಂಡ ಗಂಡ ನಮ್ಮ ಹೆಂಡತಿ ಕಾಲು ಬೀಳಾಯ್ತು, ಅಕ್ಕಿ ಭೀ ಜಾಸ್ತಿ ಹೋದಾರೆ ಎಲ್ಲ ಜಂಪರ್ ಹಾಡ್ತಾರೆ ಅಲ್ಲಿ ಪೇಷಂಟ್ ಅದಾರ. ಹತ್ತು ಹದಿನೈದು ಮುಖ ಅಟ್ಯಾಕ್ ಮಾಡ್ಯಾರ ನಮ್ಗೆ. ಹದಿನೈದು ಇಪ್ಪತ್ತು ಮಂದಿ ಇದ್ರು ಸರ್. ನೀವು ದಾದಾ ಶಿಂದೆ ಕಂಪ್ನಿದು ಎಲ್ಲ. ಹಾಂ ಕಾಣೆ ಅನ್ನೋಲ್ರಿ ಸರ್. ಓಟ್ ಹಾಕ್ಲಾಕ ಹೋಗಿದ್ರಿ, ಓಟ್ ಹಾಕ್ಲಾಕ ಹೋಗಿದ್ರೆ ಜಗ್ಗಿದು ತಂದು ಕಿಸಿಂದ ನಮ್ಮದು ದಾದಾಗಿರಿ ಐತಿ ಕಿಸಿಂದ ತಂದು ಬಡ್ದಾನ್ರಿ. ಅವ್ನು ಎಷ್ಟು ದಾದಾಗಿರಿ ಐತಿ ನೋಡಿ, ನಮ್ಮ ನ್ಯಾಯ ಐತೆ ಅಂತ ಕೊಡ್ತಿರೋ ಇಲ್ಲ ನೀವು.
ನಿಂತ್ರಿ ಅವ್ರು. ಆಯ್ತ, ನಾವು ಓಟ್ ಹಾಕ್ಲಾಕ ಹೋಗಿದ್ದೀವಿ ರೀ ಕೂಡ್ಸಿ. ಯಾನ್ ಅವ್ರಿಗೆ ನಮ್ಗೆ ಏನು ಜಗಳಿಲ್ಲ, ಏನೂ ಇಲ್ಲ ರೀ. ಒಟ್ಟು ನಿಂತು ಮನುಷ್ಯಾಗ ಜೈ ಕಿಶನ್ ಹೋದ ಇದ್ರಾಗ ಡೇರ್ಯಾಗ ಹಾಕಿ ಬಡ್ದಾರ. ನನಗೂ ಬಡ್ದಾರ ರೀ, ಅವ್ ಅವಂಗೂ ಬಡ್ದಾರ. ನನ್
ನಿಮಗೇನು ಮಾಡ್ಯಾರ?
ನನಗೂ ಬಡ್ದಾರ.